ಸರ್ವರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದ ಸಮಸ್ತ ಹಾಗೂ ಅಕ್ಷರಸ್ಥ 6.5 ಕೋಟಿ ಜನರಿಗೆ ಹಾಗೂ ಮೈಸೂರು ನಗರ ಜನರಿಗೆ ನಾನು ನನ್ನ ಪರವಾಗಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಪ್ರತಾಪ್ ಸಿಂಹ ಅವರು ಅದಕ್ಕೆ ವಿರೋಧ ಪಡಿಸಿದ್ದಕ್ಕೆ ನಮ್ಮ ರಾಜಮನೆತನದ ಯದುವೀರ್ ಒಡೆಯರ್ರವರೇ ಅದಕ್ಕೆ ತಕ್ಕ ಉತ್ತರ ಕೊಟ್ಟಿದ್ದಾರೆ ನಿನ್ನೆ. ಅದು ಮಾಡ್ಬೋದು, ನಮ್ಮಿಂದ ಏನು ಅದರಲ್ಲಿ ಅಭ್ಯಂತರ ಇಲ್ಲ ಅಂತ. ಅವರು ಬೂಕರ್ ಪ್ರಶಸ್ತಿ ಪಡೆದವರವರು, ಮಹಿಳೆ, ಮುಸ್ಲಿಂ ಮಹಿಳೆಯರಿಗೋಸ್ಕರ ಹೋರಾಟ ಮಾಡಿರೋರು. ಅದರಲ್ಲಿ ತಪ್ಪಿಲ್ಲ. ಏನಕ್ಕಂದರೆ 2017ರಲ್ಲಿ ನಿಸಾರ್ ಅಹಮದ್ ಸಾಹೇಬ್ರು ಅದಕ್ಕೆ ದಸರಾ ಉದ್ಘಾಟನೆ ಮಾಡಿದ್ರು. ಇವರು ಚಾಮುಂಡೇಶ್ವರಿ ಚಾಮುಂಡಿ ಅಮ್ಮನ ಹತ್ರ ಹೋಗ್ಬಿಟ್ಟು ಇವರು ಪೂಜೆ ಮಾಡ್ತಾರಾ ಅಂತ ಕೇಳಿದ್ರು ಒಂದು ಪ್ರಶ್ನೆ. ನಿನ್ನೆ ಮೊನ್ನೆನೇ ಆಗೋಯ್ತು ಪೂಜೆ, ನಿನ್ನೆ ಮೊನ್ನೆನೇ ಪೂಜೆ ಆಯಿತು, ಮೊದಲನೆಯ ಪೂಜೆ ಆಗೋಯ್ತು ಪ್ರತಾಪ್ ಸಿಂಹ ಅವರೇ. ಈಗ ಇರೋ ಪೂಜೆ ಯಾವತ್ತದ್ದು? ಅಂಬಾರಿ ದಿನದ್ದು ದಸರದ್ದು ಪೂಜೆ ಇದೆ. ಆವಾಗ ಸಂಪ್ರದಾಯದ ಪ್ರಕಾರ ಯಾವ ಥರ ಪೂಜೆ ನಡೆಸ್ಕೊಡ್ಬೇಕು ಆ ಥರ ನಡೆಸೇ ನಡೆಸ್ತಾರೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಹಾಗಾಗಿ ನಾನು ಈಗ ಕೋಮುವಾದ ಈ ಥರ ವಿವಾದಾತ್ಮಕ ಹೇಳಿಕೆಗಳನ್ನು ನೀವು ಬಿಟ್ಟು ಜನರಿಗೆ, ಈಗ ಜನರಿಗೆ ನೀವಂತೂ ಪೊಸಿಷನಲ್ಲಿ ಇಲ್ಲ, ನಿಮಗೆ ಜನರೇ ತಕ್ಕ ಪಾಠ ಕಲಿಸಿ ನಿಮ್ಮ ಪಕ್ಷದಿಂದಾನೇ ಹೋದ ಸತಿನೇ ನಿಮಗೆ ಟಿಕೆಟ್ ಕೊಟ್ಟಿಲ್ಲ. ಏನಕ್ಕೆ ಕೊಟ್ಟಿಲ್ಲ ಅದು ಫಸ್ಟು ಅರ್ಥಕೊಳ್ಳಿ. ಏನಕ್ಕಂದರೆ 2 ಸತಿ MP ಆಗೋರ್ಗೆ ಟಿಕೆಟ್ ಮಿಸ್ ಆಗೋಕ್ಕೆ ಚಾನ್ಸೇ ಇಲ್ಲ. ನಿಮ್ಮ ಸ್ವಲ್ಪ ಧ್ವನಿ ಇದೆಯಲ್ಲ, ನಿಮ್ಮ ಮಾತುಗಳಿದೆಯಲ್ಲ, ಸ್ವಲ್ಪ ನೀವು ಕಮ್ಮಿ ಮಾಡಿ. ಎಲ್ಲರೂ ಒಂದೇ, ಅಣ್ಣ ತಮ್ಮಂದಿರಾಗೆ ನಾವು ಬದುಕೊಂಡು ಮೈಸೂರಿನ ಸಮಸ್ತ ಜನರಿಗೆ ಒಂದು ಮೆಸೇಜ್, ಒಂದು ಸಂದೇಶ ಕೊಡಿ. ಅಭಿವೃದ್ಧಿ ಮೇಲೆ ನೀವು ನಿಗಾ ವಹಿಸಿ, ನಿಮಗೂ ಒಳ್ಳೆಯದಾಗುತ್ತೆ. ಸುಮ್ಮನೆ ಅದನ್ನು ಬಿಟ್ಟು ಏನೇನೋ ಅದು ಇದು ಅಂತ ಹೇಳಿ ಸುಮ್ಮನೆ ನಾನು ಸ್ವಲ್ಪ ವಿರೋಧವಾಗಿ ಹೇಳಿದರೆ, ಒಂದೇ ಕೋಮಿನ ವಿರೋಧವಾಗಿ ಹೇಳ್ಬಿಟ್ರೆ ನನಗೆ ದೊಡ್ಡ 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 ಸ್ಥಾನಮಾನ ಸಿಗುತ್ತೆ ಅಂತ ಅಂದರೆ ಯಾವುದೇ ಕಾರಣಕ್ಕೆ ಸ್ಥಾನಮಾನ ಸಿಗಲ್ಲ. ಹೊರತು ನಿಮ್ಮ ರೆಸ್ಪೆಕ್ಟ್ ಇದೆಯಲ್ಲ ಅದು ಕಮ್ಮಿ ಆಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ಈ ವಿಚಾರವಾಗಿ ಅದಕ್ಕೆ ಪ್ರತಾಪ್ ಸಿಂಹ ಅವರು ಹಿಂದೂಗಳ ಭಾವನೆಗೆ ಧಕ್ಕೆ ತರ್ತಾ ಇದ್ದಾರೆ ಅಂತ ಹೇಳಿ.
ಸರ್, ಅದು ಹೇಳಿರೋದು ಅವರು ಬೆಟ್ಟಕ್ಕೆ, ಚಾಮುಂಡಿ ಬೆಟ್ಟ, ಬೆಟ್ಟ ಬೆಟ್ಟನೇ, ಅಲ್ಲಿ ದೇವತೆ ದೇವತೆ ಇದಾರಲ್ಲ, ಆ ದೇವತೆ ಮುಖ್ಯ.
ಚಾಮುಂಡಿ ಇದ್ದಾರಲ್ಲ, ಅವ್ರ ದೇವತೆ. ಬೆಟ್ಟ ಅದೂ ಬೆಟ್ಟನೇ, ಬೇರೆ ಕಡೆದು ಬೆಟ್ಟನೇ. ಆ ಬೆಟ್ಟಕ್ಕೆ ಏನಕ್ಕೆ ಅದು ಹೆಸರಾಗಿರೋದು ಗೊತ್ತಾ? ಚಾಮುಂಡಿ ತಾಯಿ ಹೆಸರು ಬಂದಿದ ಮೇಲೆ ಆ ಬೆಟ್ಟಕ್ಕೆ ಒಳ್ಳೇದಾಗಿದ್ದು ಚಾಮುಂಡಿ ಬೆಟ್ಟ ಅಂತ. ಬೇರೆ ಬೆಟ್ಟದ ಮೇಲೇನು ಚಾಮುಂಡಿ ತಾಯಿ ಇರ್ತಿದ್ರೆ ಅದಕ್ಕೂ ಒಂದು ಒಳ್ಳೆ ಸ್ಥಾನಮಾನ ಸಿಗ್ತಾ ಇತ್ತು. ಅವ್ರು ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ. ಏನಕ್ಕಂದ್ರೆ ಇವ್ರಿಗೆ ಒಂದೊಂದೊಂದೊಂದು ಶವದ ಮೇಲೆ ರಾಜಕಾರಣ ಬೇಕು, ಜಾತಿ ಜಾತಿ ಕೋಮುವಾದ ವಿಷಯದಲ್ಲಿ ಏನಾದರೂ ಒಂದು ಇದು ಬೇಕು. ಏನಕ್ಕಂದ್ರೆ ಇವ್ರ ಪವರ್ ಇಲ್ಲ. ಏನಕ್ಕಂದ್ರೆ ಈಗ ಇಡೀ ರಾಷ್ಟ್ರ ನೋಡಿರೋ ಮಟ್ಟಕ್ಕೆ ಎಲ್ಲರೂ ನೋಡೋ ವಿಚಾರಗಳು ನೋಡಿದ್ರೆ ಅವರು ಇಡೀ ರಾಷ್ಟ್ರದಲ್ಲಿ BJP ಪಕ್ಷಕ್ಕೆ ಛೀಮಾರಿ ಆಗ್ತವ್ರೆ. ಎಲ್ಲ ಚಿಕ್ಕ ಚಿಕ್ಕ ಪುಟ್ ಪುಟ್ ಮಕ್ಳಿಗೂ ಕೇಳಿದ್ರು ಬರೀ ನರೇಂದ್ರ ಮೋದಿ ಅವ್ರ ಫೋಟೋ ನೋಡಿದ ತಕ್ಷಣ ಹೇಳ್ತವ್ರೆ ವೋಟ್ ಚೋರ್ ವೋಟ್ ಚೋರ್ ಅಂತ ಹೇಳ್ತವ್ರೆ. ನಾವೆಲ್ಲ ಹೇಳ್ಕೊಡೋದೇ ಬೇಡ. ಹಾಗಾಗಿ ಅವ್ರಿಗೆ ಸ್ವಲ್ಪ ಮಾನಸಿಕವಾಗಿ ನೋವು ಆಗಿರ್ಬೋದು, ಅವ್ರಿಗೆ ಮಾನಸಿಕವಾಗಿ ನೋವು ಆಗಿರ್ಬೋದು, ಏನು ಸಿಗ್ತಾ ಇಲ್ವಲ್ಲಪ್ಪ ಅಂತ ನಮ್ಮ DCM DK Shivakumar ಸಾಹೇಬರು ಹೇಳಿರೋದು ಬೆಟ್ಟಕ್ಕೋಸ್ಕರ. ಚಾಮುಂಡಿ ಅಮ್ಮ, ಚಾಮುಂಡಿ ಬೆಟ್ಟ ಅಂತ, ಅದು ಚಾಮುಂಡಿ ಬೆಟ್ಟ ಅಂತಾನೆ ಎಲ್ರಿಗೂ ಗೊತ್ತಿರೋದು, ಇಡೀ ಪ್ರಪಂಚಕ್ಕೆ ಗೊತ್ತಿರೋದು ಅದೊಂದು.
ಸರ್, ಇದು
ಸರ್, ಅದೇ ಶೋಭಾ ಕರಂದ್ಲಾಜೆ ಅವ್ರದ್ದು ಸ್ವಲ್ಪ ಹಿಂದಿನ ಹೇಳಿಕೆಗಳು ಸ್ವಲ್ಪ ನೀವು ನೋಡ್ಕೊಬಿಟ್ರೆ ಗೊತ್ತಾಗ್ಬಿಡುತ್ತೆ ಅವ್ರದ್ದು ಮನಸ್ಥಿತಿ ಹೆಂಗೆ, ಯಾವ ಯಾವ ಥರ ಅವ್ರು ಮಾತಾಡ್ತಾರಂತ. ಅವರೆಲ್ಲ BJPಯ ಫೈರ್ ಬ್ರ್ಯಾಂಡ್ ಅಂತ ಅವರು ಒಬ್ಬ BJP ಒಬ್ಬ ನಾಯಕ ಏನಾದರೂ ಒಂದು ವಿರೋಧವಾಗಿ ಹೇಳಿದ್ರೆ ಅವರಲ್ಲೇ ಒಂದು ಪೈಪೋಟಿ. ಏನಕ್ಕಂದ್ರೆ ಇನ್ನೊಬ್ಬ ನಾಯಕರು ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಹೇಳಬೇಕು, ಏನಕ್ಕಂದ್ರೆ ಅವ್ರಿಗೆ ಒಂದು ಸ್ವಲ್ಪ ಪಾಯಿಂಟ್ಸ್ ಜಾಸ್ತಿ ಸಿಕ್ಕಲಿ ಅಂತ. ಅದು ಹೈಸ್ಕೂಲ್ ಮಕ್ಕಳು ಮಾಡಲ್ವಾ ಸರ್? ಎಸ್ ಎ ರೇಟಿಂಗ್ ಕೊಟ್ಟರೆ ಒಬ್ಬರು ಒಂದು ಶೀಟ್ ಇಸ್ಕೊಂಡ್ರು, ಇನ್ನೊಬ್ರು ಇನ್ನೊಂದು ಶೀಟ್ ಇಸ್ಕೋತಾರೆ, ಇನ್ನೊಂದು ಶೀಟ್ ಇಸ್ಕೋತಾರೆ. ಇದೆಲ್ಲ ಎಲ್ಲರೂ ಜನರಿದಾರಲ್ಲ, ಎಲ್ಲರೂ ನೋಡ್ತವ್ರೆ. ಏನಕ್ಕಂದ್ರೆ ನೋಡಿ ನೋಡಿನೇ ಈ ಕರ್ನಾಟಕದಲ್ಲಿ ಅವ್ರಿಗೆ ತಕ್ಕ ಪಾಠ ಕಲಿಸಿ ಜನರು ಮತ್ತು ಎಲೆಕ್ಷನಲ್ಲಿ ಅವ್ರಿಗೆ ಮನೇಲಿ ಕೂರ್ಸಿದ್ರು ಅವ್ರಿಗೆ ಬುದ್ಧಿ ಬರಲ್ಲ ಅಂತ ಹೇಳಿದ್ರೆ ಯಾವ ಥರ ಲೆಕ್ಕಾಚಾರ ನನಗಂತೂ ಹೇಳೋಕ್ಕೆ ಬೇಸರ ಆಗ್ತಾ ಇದೆ ಸರ್.
ಸರ್.